ನಮಸ್ಕಾರ ಗೆಳೆಯರೇ, ಜಾಗತಿಕ ರಾಜಕೀಯದಲ್ಲಿ ಈಗ ಅಮೆರಿಕ, ಯುರೋಪ್ ಮತ್ತು ರಷ್ಯಾ ನಡುವಿನ ಹೊಸ ಸಮರ ಶುರುವಾಗಿದೆ. ಹಾಗೂ ಈ ಸಮರದ ಮುಖ್ಯ ಪಾತ್ರಧಾರಿಗಳು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಯುರೋಪಿಯನ್ ಯೂನಿಯನ್ ಇಯು ದೇಶಗಳು. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಇಡೀ ಬೆಳವಣಿಗೆಯನ್ನ ನಾವು ಡಿಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಅದಕ್ಕಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಈ ಡೊನಾಲ್ಡ್ ಟ್ರಂಪ್ ಅವರು ಇತ್ತೀಚೆಗೆ ಯುರೋಪಿಯನ್ ರಾಷ್ಟ್ರಗಳ ಮೇಲೆ ತೀವ್ರವಾಗಿ ಕೆಂಡ ಕಾರಿದ್ದಾರೆ. ಅವರ ವಾದದ ಪ್ರಕಾರ ರಷ್ಯಾ ಉಕ್ರೇನ್ ಯುದ್ಧಕ್ಕೆ ಅಮೆರಿಕ ಶತಕೋಟಿ ಡಾಲರ್ಗಳನ್ನು ಖರ್ಚು ಮಾಡ್ತಾ ಇದೆ ಮತ್ತು ರಷ್ಯಾದ ಮೇಲೆ ಕಠಿಣ ನಿರ್ಬಂಧಗಳನ್ನು ಹೇರಿದೆ. ಆದ್ರೂ ಈ ಯುರೋಪಿಯನ್ ರಾಷ್ಟ್ರಗಳು ರಷ್ಯಾದಿಂದ ತೈಲ ಮತ್ತು ಅನಿಲವನ್ನ ಖರೀದಿಸುತ್ತಲೇ ಇವೆ ಹಾಗೂ ಇದು ರಷ್ಯಾದ ಯುದ್ಧಕ್ಕೆ ನೇರವಾಗಿ ಹಣಕಾಸು ಒದಗಿಸುತ್ತಿದೆ ಮತ್ತು ಅಮೆರಿಕವನ್ನ ಮೂರ್ಖರನ್ನಾಗಿ ಮಾಡ್ತಾ ಇದೆ ಅಂತ ಈ ಟ್ರಂಪ್ ಅವರು ಆರೋಪಿಸಿದ್ದಾರೆ. ಹಾಗೇನೆ ಅವರು ತಮ್ಮ ಹೇಳಿಕೆಯಲ್ಲಿ ಯುರೋಪ್ ನನ್ನ ಸ್ನೇಹಿತ, ಆದರೆ ನ್ಯಾಟೋ ತನ್ನ ಕೆಲಸವನ್ನ ಸಮರ್ಪಕವಾಗಿ ಮಾಡ್ತಾ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಈ ಪರಿಸ್ಥಿತಿ ಹೀಗೆ ಮುಂದುವರಿದ್ರೆ ಯುರೋಪಿಯನ್ ಒಕ್ಕೂಟದ ಮೇಲೆ ಐವತ್ತರಿಂದ ನೂರು ಪರ್ಸೆಂಟ್ ವರೆಗೆ ಸುಂಕ ವಿಧಿಸುವುದಾಗಿ ಈ ಟ್ರಂಪ್ ಬೆದರಿಕೆ ಹಾಕಿದ್ದಾರೆ. ಇದರರ್ಥ ಯುರೋಪ್ ಅಮೆರಿಕದ ಮಾರ್ಗವನ್ನು ಅನುಸರಿಸಬೇಕು ಅಥವಾ ಆರ್ಥಿಕ ಪರಿಣಾಮಗಳನ್ನ ಎದುರಿಸಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಸೂಚಿಸಿದ್ದಾರೆ. ಇಲ್ಲಿ ಯುರೋಪ್ನ ಡಬಲ್ ಗೇಮ್ ಬಗ್ಗೆ ಹೇಳುವುದಾದ್ರೆ, ರಷ್ಯಾ ಉಕ್ರೇನ್ ಯುದ್ಧ ಆರಂಭವಾದಾಗ ಯುರೋಪಿಯನ್ ಯೂನಿಯನ್ ದೇಶಗಳು ರಷ್ಯಾದಿಂದ ಶಕ್ತಿಯ ಮೂಲಗಳನ್ನ ಅಂದ್ರೆ ತೈಲ ಮತ್ತು ಅನಿಲ ಖರೀದಿಸುವುದನ್ನ ನಿಲ್ಲಿಸುವುದಾಗಿ ಘೋಷಿಸಿದ್ದವು. ಆದರೆ ಆಕ್ಚುಯಲ್ ಆಗಿ ಅವರು ನೇರ ಖರೀದಿಯನ್ನ ಸುಮಾರು ತೊಂಬತ್ತು ಪರ್ಸೆಂಟ್ ರಷ್ಟು ಕಡಿಮೆ ಮಾಡಿದ್ರು. ಆದರೆ ಇಲ್ಲಿ ರಷ್ಯಾದ ತೈಲ ಮತ್ತು ಅನಿಲ ಬೇರೆ ಮಾರ್ಗಗಳ ಮೂಲಕ ಯುರೋಪಿಗೆ ತಲುಪುತ್ತಿವೆ. ಉದಾಹರಣೆಗೆ ಹಂಗೇರಿ ಮತ್ತು ಸ್ಲೋವಾಕಿಯಾದಂತಹ ದೇಶಗಳು ಪೈಪ್ಲೈನ್ಗಳ ಮೂಲಕ ನೇರವಾಗಿ ರಷ್ಯಾದಿಂದ ತೈಲವನ್ನ ಪಡೆಯುತ್ತಿವೆ. ಇನ್ನು ಆಶ್ಚರ್ಯಕರ ವಿಷಯವೇನೆಂದ್ರೆ ನ್ಯಾಟೋ ಸದಸ್ಯ ರಾಷ್ಟ್ರವಾದ ಟರ್ಕಿ ಕೂಡ ರಷ್ಯಾದಿಂದ ಭಾರಿ ಪ್ರಮಾಣದಲ್ಲಿ ಇಂಧನವನ್ನ ಆಮದು ಮಾಡಿಕೊಳ್ಳುತ್ತಿದೆ. ಆದರೆ ಇಲ್ಲಿ ನಡೆಯುತ್ತಿರುವ ದೊಡ್ಡ ರಾಜಕೀಯ ಆಟವೇನೆಂದ್ರೆ ಭಾರತವು ರಷ್ಯಾದಿಂದ ಅಗ್ಗದ ಕಚ್ಚಾ ತೈಲವನ್ನ ಖರೀದಿಸಿ ಅದನ್ನ ರಿಫೈನ್ ಮಾಡಿ ನಂತರ ಯುರೋಪಿಗೆ ದುಬಾರಿ ಬೆಲೆಗೆ ಮಾರಾಟ ಮಾಡ್ತಾ ಇದೆ. ಇದರರ್ಥ ಯುರೋಪ್ ನೇರವಾಗಿ ರಷ್ಯಾದಿಂದ ತೈಲ ಪಡೆಯಲು ಇಷ್ಟಪಡದಿದ್ರೂ ಪರೋಕ್ಷವಾಗಿ ಭಾರತದ ಮೂಲಕ ಅದೇ ತೈಲವನ್ನ ಖರೀದಿಸುತ್ತಿದೆ. ಹಾಗೇನೆ ನಿಮಗೆ ಯುರೋಪಿಯನ್ನ ಈ ನಡೆಯ ಹಿಂದಿನ ಕಾರಣ ಬಗ್ಗೆ ಹೇಳುವುದಾದ್ರೆ ನೋಡಿ ಗೆಳೆಯರೆ, ಯುರೋಪಿಯನ್ನ ಈ ನಡೆಗೆ ಆರ್ಥಿಕ ಕಾರಣಗಳಿವೆ. ಅದು ಏನಂದ್ರೆ, ಒಂದ್ ವೇಳೆ ರಷ್ಯಾದಿಂದ ತೈಲ ಆಮದನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ರೆ ತೈಲ ಬೆಲೆಗಳು ತೀವ್ರವಾಗಿ ಏರಿಕೆ ಆಗ್ತವೆ. ಇದರಿಂದ ಕೈಗಾರಿಕೆಗಳು ಮುಚ್ಚಬಹುದು, ಹಣದುಬ್ಬರ ಹೆಚ್ಚಾಗಬಹುದು ಮತ್ತು ಜನರು ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಇಳಿಯಬಹುದು. ಹಂಗೇರಿ ಮತ್ತು ಸ್ಲೋವಾಕಿಯಾದಂತಹ ಲ್ಯಾಂಡ್ ಲಾಕ್ಡ್ ದೇಶಗಳಿಗೆ ಪೈಪ್ಲೈನ್ಗಳ ಹೊರತಾಗಿ ಬೇರೆ ಯಾವುದೇ ಪರ್ಯಾಯ ಮಾರ್ಗಗಳಿಲ್ಲ. ಹಾಗಾದ್ರೆ ಇಲ್ಲಿ ಟ್ರಂಪ್ರ ರಾಜಕೀಯ ತಂತ್ರವೇನು? ಸೊ ನೋಡಿ ಗೆಳೆಯರೆ, ಟ್ರಂಪ್ರ ಈ ಹೋರಾಟ ರಷ್ಯಾದ ವಿರುದ್ಧಕ್ಕಿಂತ ಹೆಚ್ಚಾಗಿ ಅಮೆರಿಕಾದ ತೈಲ ಕಂಪನಿಗಳಿಗೆ ಲಾಭ ತರುವ ಉದ್ದೇಶವನ್ನ ಹೊಂದಿದೆ. ಈ ಯುರೋಪ್ ರಷ್ಯಾದ ತೈಲವನ್ನ ನಿಲ್ಲಿಸಿದರೆ ಅದು ಅಮೆರಿಕ ಅಥವಾ ಮಧ್ಯಪ್ರಾಚ್ಯ ದೇಶಗಳಿಂದ ತೈಲ ಖರೀದಿಸುವುದಕ್ಕಾಗಿ ಒತ್ತಡಕ್ಕೆ ಒಳಗಾಗ್ತದೆ ಹಾಗೂ ಇದರಿಂದ ಅಮೆರಿಕದ ಇಂಧನ ರಫ್ತುದಾರರಿಗೆ ಹೆಚ್ಚಿನ ಲಾಭ ಸಿಗ್ತದೆ. ಈ ಟ್ರಂಪ್ರ ಪ್ರಮುಖ ಗುರಿ ಯುರೋಪ್ನ ಮೇಲೆ ಒತ್ತಡ ಹೇರುವುದು ಮತ್ತು ತನ್ನ ದೇಶದ ಕಂಪನಿಗಳಿಗೆ ಲಾಭ ಮಾಡಿಕೊಳ್ಳುವುದು. ಹಾಗೇನೇ ಇಲ್ಲಿ ಭಾರತದ ದೃಢ ನಿಲುವುದ ಬಗ್ಗೆ ಹೇಳುವುದಾದ್ರೆ ಗೆಳೆಯರೇ, ಈ ಇಡೀ ಪರಿಸ್ಥಿತಿಯಲ್ಲಿ ಭಾರತದ ಪಾತ್ರ ಬಹಳ ಸ್ಪಷ್ಟವಾಗಿದೆ. ಭಾರತವು ರಷ್ಯಾದಿಂದ ಅಗ್ಗ ತೈಲ ಸಿಗ್ತಿರುವಾಗ ಅದನ್ನು ಯಾಕೆ ಕಳೆದುಕೊಳ್ಳಬೇಕು ಅನ್ನೋದನ್ನ ಪ್ರಶ್ನಿಸಿದೆ. ಇದು ಭಾರತದ ಜನರಿಗೆ, ಕೈಗಾರಿಕೆಗಳಿಗೆ ಮತ್ತು ಆರ್ಥಿಕತೆಗೆ ಲಾಭ ತರ್ತಾ ಇದೆ. ಹಾಗೇನೆ ಭಾರತವು ಇಲ್ಲಿ ಈ ಅಮೆರಿಕಾಗೆ ಸ್ಪಷ್ಟವಾಗಿ ನಮಗೇನು ಖರೀದಿಸಬೇಕು ಅಂತ ಹೇಳಬೇಡಿ, ಭಾರತವು ಈಗ ಇಂತಹ ಒತ್ತಡಗಳಿಗೆ ಮಣಿಯುವ ದೇಶವಲ್ಲ ಅನ್ನೋದನ್ನ ಹೇಳಿದೆ. ಹಾಗೂ ಈ ಸಂಘರ್ಷದಲ್ಲಿ ಅಮೆರಿಕ, ರಷ್ಯಾ ಮತ್ತು ಯುರೋಪ್ನ ನಡುವೆ ಭಾರತವು ಲಾಭ ಗಳಿಸುವ ಮೂಲಕ ತನ್ನ ಆರ್ಥಿಕತೆಯನ್ನ ಬಲಪಡಿಸಿಕೊಳ್ಳುತ್ತಿದೆ. ಒಟ್ಟಾರೆಯಾಗಿ ಈ ಬೆಳವಣಿಗೆಯಿಂದ ಟ್ರಂಪ್ರ ವಾದಗಳು ಬಹಿರಂಗಗೊಂಡಿವೆ, ಯುರೋಪಿನ ಡಬಲ್ ಗೇಮ್ ಬಯಲಾಗಿದೆ ಹಾಗೂ ಭಾರತವು ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ರಕ್ಷಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ.